ನಮಸ್ಕಾರ. ಇಂದಿನ ವಾರ್ತೆಗಳು. ಎಂಬತ್ನಾಲ್ಕು ಎಕರೆ ಪ್ರದೇಶ ರುದ್ರಭೂಮಿ ಸ್ವಚ್ಛತೆ ಸಂಪೂರ್ಣ ನಿರ್ಲಕ್ಷ್ಯ, ಗೋರಿ ಕಟ್ಟಲು ಅನುಮತಿ ಇಲ್ಲ. ಕಲ್ಲಲೆ ರುದ್ರಭೂಮಿ ಶವಾಗಾರದ ನಂತರ ಗೋರಿ ನಿರ್ಮಾಣ ಮಾಡುವುದಕ್ಕೆ ನಿಷೇಧಿಸಲಾಗಿದೆ. ಅಪ್ಪಿತಪ್ಪಿ ಗೋರಿ ನಿರ್ಮಾಣಕ್ಕೆ ಮುಂದಾದರೆ ಅಂತಹವರ ವಿರುದ್ಧ ಕಾನೂನು ರೀತಿಯ ಕ್ರಮ ಕೈಗೊಳ್ಳಲು ಬಿಬಿಎಂಪಿ ಚಿಂತನೆ ನಡೆಸಿದೆ. ಇಂದು ಬೆಂಗಳೂರಿನಲ್ಲಿ ಖಾಲಿ ಜಾಗ ದೊರೆಯೋದೇ ಕಷ್ಟವಾಗಿದೆ ಎಂದು ಒಂದರ ಅಡಿ ಜಾಗಕ್ಕೆ ಜೀವನವನ್ನೇ ಹೋಗುತ್ತಿವೆ. ಇಂತಹ ಗಳಿಗೆಗೆ ಬದುಕಿದ್ದ ಮನುಷ್ಯನಿಗೆ ಸಿಗದ ಗೌರವ ಸತ್ತ ಮೇಲೆ ಅಮೃತಶಿಲೆಯಲ್ಲಿ ಸಮಾಧಿ ಕಟ್ಟಿ ಪೂಜೆ ಮಾಡಿದರೆ ಏನು ಪ್ರಯೋಜನ ಎಂಬುದು ಪ್ರತಿಯೊಬ್ಬರಿಗೂ ಕಾಡಬೇಕು. ಆದರೆ ಬಹುತೇಕರು ಗೋರಿ ನಿರ್ಮಾಣ ಮಾಡುವುದು ಆತ್ಮತೃಪ್ತಿಗಿಂತಲೂ ಪ್ರತಿಷ್ಠೆ ಪ್ರಶ್ನೆಯಾಗಿ ಬಿಟ್ಟಿದೆ. ಅಂದಹಾಗೆ ಎಂಬತ್ನಾಲ್ಕು ಎಕರೆ ಪ್ರದೇಶದಲ್ಲಿರುವ ಕಲ್ಲಳ್ಳಿ ರುದ್ರಭೂಮಿ ಇದೀಗ ಶವ ಸಂಸ್ಕಾರಕ್ಕೆ ಸ್ಥಳದ ಅಭಾವ ಎದುರಾಗಿದೆ. ಈ ಹಿಂದೆ ಶವಾಗಾರವನ್ನು ಶವ ಸಂಸ್ಕಾರ ಮಾಡಿದವರು ದೊಡ್ಡ ದೊಡ್ಡ ಗೋರಿಯನ್ನು ಕಟ್ಟಿದ್ದಾರೆ. ಇದರಿಂದ ಇದೀಗ ಶವ ಸಂಸ್ಕಾರ ಮಾಡಲು ಹೋಗುವವರಿಗೆ ಜಾಗದ ಸಮಸ್ಯೆ ಎದುರಾಗಿದೆ. ಈ ಹಿನ್ನೆಲೆಯಲ್ಲಿ ಕಲ್ಲಕ್ಷ ಕಲ್ಪನೆ ಸ್ಮಶಾನದಲ್ಲಿ ಯಾವುದೇ ರೀತಿಯ ಸಮಾಧಿ ಗೋರಿಯನ್ನು ಕಟ್ಟಲು ಅನುಮತಿ ಕೊಡುವುದಿಲ್ಲ ಹಾಗೂ ರುದ್ರಭೂಮಿಯಲ್ಲಿ ಗೋರಿ ನಿರ್ಮಾಣ ಮಾಡುವುದು ನಿಷೇಧ ಎಂಬ ನಾಮಫಲಕ ಸಹ ಬಿಬಿಎಂಪಿ ಹಾಕಿದೆ. ಕಲ್ ಕಲ್ಲಳ್ಳಿ ಸ್ಮಶಾನದಲ್ಲಿ ಸ್ವಚ್ಛತೆ ಮರೀಚಿಕೆಯಾಗಿದೆ. ಸ್ಮಶಾನದ ಎಲ್ಲೆಡೆ ಕಸಕಡ್ಡಿ, ಗಿಡಗಳು ಬೆಳೆದುಕೊಂಡಿವೆ. ಶವ ಸಂಸ್ಕಾರಕ್ಕೆ ಬರುವ ಸಂಬಂಧಿಕರು ತಂದ ಪೂಜಾ ವಸ್ತುಗಳನ್ನು, ಹೂ, ಬಟ್ಟೆ ಸೇರಿದಂತೆ ಇತರ ವಸ್ತುಗಳನ್ನು ಎಲ್ಲೆಂದರಲ್ಲಿ ಎಸೆದು ಹೋಗುತ್ತಿದ್ದಾರೆ. ಇದರಿಂದ ರುದ್ರಭೂಮಿ ಗಲೀಜಾಗಿ ಕೂಡ ಕೂಡಿದ್ದು, ರುದ್ರಭೂಮಿಯಲ್ಲಿ ಹೆಜ್ಜೆ ಹಾಕಲು ಜನರಿಗೆ ತ್ರಾಸು ಆಗುತ್ತಿದೆ. ಇನ್ನು ತಮ್ಮ ಸಂಬಂಧಿಕರ, ಗೆಳೆಯರ ಅಂತ್ಯ ಸಂಸ್ಕಾರ ಕಾರ್ಯ ಮುಗಿಯುವವರೆಗೂ ಯಾರೂ ಗೋರಿಗಳ ಮೇಲೆ ನಿಲ್ಲುವಂತಿಲ್ಲ ಪರಿಸ್ಥಿತಿ ಇದೆ. ನಮ್ಮ ಸಂಬಂಧಿಕರ ಅಂತ್ಯ ಸಂಸ್ಕಾರ ಕಾರ್ಯಕ್ಕೆ ಬಂದಿದ್ದು ಇಲ್ಲಿ ಬೆಳೆದಿರುವ ಗಿಡ ನಡುವೆ ಹೆಜ್ಜೆ ಹಾಕಲು ಭಯವಾಗುತ್ತಿದೆ. ಯಾವ ಗಿಡದ ಕೆಳಗೆ ವಿಷಹಂಚು ಇದೆ ಗೊತ್ತಿಲ್ಲ. ರುದ್ರಭೂಮಿಯನ್ನು ಅಂಗಿಯಿಂದ ಸ್ವಚ್ಛಗೊಳಿಸಿದರೆ ಉತ್ತಮ. ಏಕೆಂದರೆ ಯಾರದೋ ಅಂತ್ಯಸಂಸ್ಕಾರಕ್ಕೆ ಬಂದವರು ಮತ್ತಾರೋ ಸಾಯುವುದು ಸರಿಯಲ್ಲ. ರುದ್ರಭೂಮಿಯಲ್ಲಿ ಇದೀಗ ಮಣ್ಣು ಮಾಡಿರುವ ಸಂಬಂಧಿಕರ ಸಮಾಧಿಗಳು ಅಕ್ಕಪಕ್ಕದಲ್ಲಿ ಮಣ್ಣು ಮಾಡಲು ಕೆಲವರು ಪಟ್ಟು ಹಿಡಿದುಕೊಳ್ಳುತ್ತಿದ್ದಾರೆ. ಇದರಿಂದಲೂ ಸಹ ಜಾಗದ ಸಮಸ್ಯೆ ಎದುರಾಗುತ್ತಿದೆ. ಇಂತಹ ಸೆಂಟಿಮೆಂಟ್ನಿಂದ ಜನರು ಹೊರಬರಬೇಕು. ರುದ್ರಭೂಮಿಯಲ್ಲಿರುವ ಜಾಗದಲ್ಲಿ ಶವಗಳನ್ನು ಮಣ್ಣು ಮಾಡಿದರೆ ಎಲ್ರಿಗೂ ಅನುಕೂಲವಾಗುತ್ತದೆ. ಸ್ಮಶಾನದಲ್ಲಿ ಗೋರಿ ಕಟ್ಟುವುದು ಬಿಬಿಎಂಪಿ ನಿಷೇಧ ಮಾಡಿರುವುದರಿಂದ ಸರಿಯಾದ ಕ್ರಮವಲ್ಲ. ಇಷ್ಟು ವರ್ಷಗಳ ಕಾಲ ಗೋರಿ ನಿರ್ಮಾಣಕ್ಕೆ ಅವಕಾಶ ಕಲ್ಪಿಸಿಕೊಟ್ಟು ಈಗ ನಿಷೇಧ ಹಾಕುವಂತಿಲ್ಲ, ಎಷ್ಟು ಸರಿ? ಈ ಕೂಡಲೇ ಪಾಲಿಕೆ ತನ್ನ ನಿಲುವು ಬದಲಾಯಿಸಿಕೊಳ್ಳಬೇಕು. ವಿಡಿಯೋ ಇಷ್ಟವಾದರೆ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.